ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳು ಈ ನಾಡಿನೊಳಗೆ ಎಷ್ಟು ದೊಡ್ಡ ಕೆಲಸ ಮಾಡಿದರು. ಅವತ್ತಿನ ಕಾಲಕ್ಕೆ ಯಾವುದೇ ಒಂದು ಮಾತನ್ನು ಹಿಡ್ಕೊಂಡು ಅವ್ರು ಹಂಗಿದ್ರು ಇವ್ರು ಹಿಂಗಿದ್ರು ಅಂತ ಹೇಳೋದಲ್ಲ. ಇವತ್ತು ನಾವು ಇವತ್ತು ನಿಂತ್ಕೊಂಡು ಹಿಂದಲು ವಿಚಾರ ಮಾಡೋದಲ್ಲ, ನಾವೇ ಇವತ್ತು ಮಾಡಿರುವಂಥದ್ದು ಇನ್ನು 20 ದಿವಸ 20 ವರ್ಷ ಬಿಟ್ಟು ವಿಚಾರ ಮಾಡಿದರೆ ನಮ್ಮ ವಿಚಾರನ ತಳ ಬುಡ ಮ್ಯಾಗಾಗಿರ್ತಾವ. ಈ ಟೈಮ್ ಸಂದಿಗ್ಧ ಪರಿಸ್ಥಿತಿಯನ್ನು ವಿಚಾರ ಮಾಡ್ಕೋಬೇಕಾಕೈತಿ ನಾವು. ಈ ಟೈಮ್ದಾಗ ಇಲ್ಲಿ ನಿಂತ್ಕೊಂಡು ಇನ್ನು 20 ವರ್ಷದ ನಿರ್ಣಯ ತಗೋರಿ ಅಂತಂದ್ರೆ ಇವತ್ತು ತೊಗೊಂಡಿರುವಂಥ ನಿರ್ಣಯ ಇನ್ನು 20 ವರ್ಷಕ್ಕೆ ಬ್ಯಾಡಾಗಿರ್ಬೋದು, ಅವ್ರಿಗೆ ಬೇಕಾಗಿರ್ಬೋದು. ಅದಕ್ಕೆ ಅವತ್ತಿನ ಕಾಲಕ್ಕೆ ಸಮಗ್ರ ಸಮಾಜವನ್ನು ತಲೆಯಾಗಿಟ್ಟುಕೊಂಡು ಹಳ್ಳಿ ಹಳ್ಳಿಗೆ ಹೋಗಿ ಪಟ್ಟ ಪಟ್ಟಣಕ್ಕೆಲ್ಲ ಹೋಗಿ ಒಡೆದು ಹೋಗಿರ್ತಕ್ಕಂಥ ಸಮಾಜವನ್ನು, ಛಿದ್ರ ಛಿದ್ರವಾಗಿರ್ತಕ್ಕಂಥ ಸಮಾಜವನ್ನು ಒಗ್ಗೂಡಿಸುವಂಥ ಒಂದು ದೊಡ್ಡ ಕೈಂಕರ್ಯವನ್ನು ಯಾರು ಮಾಡಿದ್ರು ಅಂದರೆ ಅದು ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳು ಮಾಡಿದರು ಅನ್ನುವಂಥದ್ದನ್ನು ನಾವು ಅಭಿಮಾನದಿಂದ ಒಪ್ಕೋಬೇಕಾಗ್ತದೆ. ಅವ್ರು ಮಾಡಿದ್ದನ್ನು ಹೇಳಿದ್ರನ್ನ ಎಷ್ಟೋ ಮಂದಿ ಸಿಟ್ಟು ಬರ್ತೈತೆ ಅಂದ್ರೆ ಮಾಡೋದೇನದ ನೋಡ್ರಿ. ಹಾನಗಲ್ ಅಜ್ಜವ್ರು ಇರಲಿಲ್ಲ ಅಂತಂದ್ರೆ ಶಿವಬಸವ ಅಜ್ಜವ್ರು ಅಂತವ್ರು ಈ ನಾಡಿನೊಳಗೆ ಬರ್ತಿರ್ಲಿಲ್ಲ. ಶಿವಬಸವ ಅಜ್ಜವ್ರು ಬಂದರು ಅನ್ನುವಂಥ ಕಾರಣಕ್ಕೆ ಎಷ್ಟೋ ಲಕ್ಷ ಲಕ್ಷ ಜನಗಳ ಬಾಳು ಬಂಗಾರ ಆಯಿತು ಅನ್ನುವಂಥದ್ದನ್ನು ನಾವು ಇವತ್ತು ಕೇಳ್ತೀವಿ. ಅವತ್ತಿನ ಕಾಲಕ್ಕೆ ಪ್ರಸಾದ ನಿಲಯವನ್ನು ಇವತ್ತು ಅನ್ನ ಹಾಕೋರು ಭಾಳ ಮಂದಿ ಅದಾರ. ಏನು ಇಲ್ಲಾರ್ದ್ರ ಟೈಮ್ದೊಳಗೆ ಜೋಳಿಗೆಯನ್ನು ಹಿಡ್ಕೊಂಡು ಹೋಗಿ ಭಿಕ್ಷಾ ಬೇಡ್ಕೊಂಡು ಬಂದು ಮಕ್ಕಳ ಹೊಟ್ಟೆಯನ್ನು ತುಂಬಿಸುವಂಥ ಕೆಲಸವನ್ನು ಶಿವಬಸವ ಅಜ್ಜರು ಮಾಡಿದರು ಅನ್ನುವಂಥ ಕಾರಣಕ್ಕೆ ಇವತ್ತು ರುದ್ರಾಕ್ಷಿ ಮಠದ ಹೆಸರ ನಾಡಿನ ಮೂಲೆ ಮೂಲೆ ಒಳಗನು ಸಹಿತ ಪಸರಿಸೈತೆ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ ಅದೇ ಪರಂಪರೆಯನ್ನು ಮುಂದಿಟ್ಟುಕೊಂಡು ಹೊಂಟಿರ್ತಕ್ಕಂಥ ಮಹಾಮಠ ಈ ಮಠ. ಅವರು ಅಜ್ಜವರು ಅನೇಕ ಸಂಸ್ಥೆಗಳ ಅಧ್ಯಕ್ಷರಾಗಿದ್ದರು. ಶಿವಯೋಗ ಮಂದಿರ ಸಂಸ್ಥೆಗೆ ಬಹುತೇಕ ಅಜ್ಜವ್ರು ಹೇಳ್ತಾ ಇದ್ರು, ಒಂದು 40 ವರ್ಷಗಳ ಕಾಲ, ಸುದೀರ್ಘ ವರ್ಷಗಳ ಕಾಲ ಶಿವಯೋಗ ಮಂದಿರ ಸಂಸ್ಥೆಯ ಅಧ್ಯಕ್ಷರಾಗಿನೂ ಸಹಿತ ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ಇಲ್ಲೇ ಶೇಖ್ ಅವರ ಇದು ಒಂದು ಸಂಸ್ಥೆ ಐತಲ್ಲ, ಅದಕ್ಕೂ ಸಹಿತ ಅಜ್ಜವರ ಅಧ್ಯಕ್ಷರಿದ್ದರು ಅನ್ನುವಂಥದ್ದು. ಅನೇಕ ಸಂಸ್ಥೆಗಳಿಗೆ ಅಧ್ಯಕ್ಷರಾಗಿದ್ದುಕೊಂಡು ಮಾರ್ಗದರ್ಶನ ಮಾಡಿ ಅವತ್ತಿನ ಕಾಲದಲ್ಲಿ ನಾವು ಹೆಮ್ಮೆಯಿಂದ ಹೇಳ್ಕೋಬೇಕು. ಇವತ್ತೂ ಸಹಿತ ಯಾವುದಾದ್ರೂ ಒಂದು ಮಠದ ವಿಚಾರಗಳು ಬಂದೈತಂದ್ರೆ ನಾಗನೂರು ಮಠಕ್ಕೂ ಒಂದು ಲೆಟರ್ ಬಂದಿರ್ತೈತಿ. ಯಾಕೆ ಬಂದಿರ್ತೈತೆ ಅಂದ್ರೆ ಶಿವಬಸವ ಅಜ್ಜವ್ರು ಅವತ್ತಿನ ಕಾಲಕ್ಕೆ ಅವ್ರ ಟೈಮ್ದೊಳಗೆ ಯಾವುದೇ ಮಠದ ಸಮಸ್ಯೆ ಇದ್ರೂ ಸಹಿತ ಮೊಟ್ಟ ಮೊದಲು ಹೋಗಿ ನಿಲ್ಲುವಂಥ ಕೆಲಸವನ್ನು ಶಿವಬಸವ ಅಜ್ಜವ್ರು ಮಾಡ್ತಿದ್ರು. ಅವ್ರನ್ನ ಕರೆಸಿ ಸರಿಪಡಿಸುವಂಥ ಕೆಲಸವನ್ನು ಶಿವಬಸವ ಅಜ್ಜವ್ರು ಮಾಡ್ತಿದ್ರು ಅನ್ನುವಂಥ ಕಾರಣಕ್ಕೆ ಇವತ್ತಿಗೂ ಸಹಿತ ಯಾವುದೇ ಸಮಸ್ಯೆಗಳು ಬಂದು ಅಂದ್ರೂ ಸಹಿತ ಒಂದು ಪತ್ರ ಈ ಮಠಕ್ಕೂ ಬರ್ತದ ಅಂತಂದ್ರೆ ಇವರು ಬಂದು ನಿಂತ್ರೆ, ನಾಗನೂರು ಮಠದ ಅಜ್ಜವ್ರು ಬಂದು ನಿಂತ್ರೆ ಸಮಸ್ಯೆಗಳು ದೂರ ಆಕ್ಕವ ಅನ್ನುವಂಥ ನಂಬಿಕೆ ಮಠಾಧಿಪತಿಗಳ ಹತ್ರ ಐತಂದ್ರೆ ಇನ್ನು ಭಕ್ತ ವಲಯದಲ್ಲಿ ಎಷ್ಟಿರ್ಬೇಕು ಅನ್ನುವಂಥದ್ದನ್ನು ತಿಳ್ಕೋಬೇಕು. ಅವರ ಶಿಷ್ಯ ಸಂಪತ್ತಾಗಿ ನಾವು ಅದೀವಿ ಅನ್ನೋದನ್ನ ನಮ್ಮ ದೊಡ್ಡ ಧ್ಯೇಯ ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಎಷ್ಟೈತೆ ಅನ್ನುವಂಥದ್ದು ಮುಖ್ಯ ಅಲ್ಲ, ಇರುವಂಥ ಸಂಪತ್ತಿನೊಳಗೆ ನಮಗೂ ಬಳಸಿಕೊಂಡು ಮತ್ತೊಬ್ಬರಿಗೂ ಒಂದಿಷ್ಟು ಬಳಸಿ ಅದನ್ನು ಸಂಪತ್ತಿಗೆ ಗೌರವ ತರುವಂಥ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ತಾ.